ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಈ ರೀತಿ ಡಿಸೈನರ್ ಬ್ಲೌಸ್ ಪೀಸಿಂದ ಒಂದು ಸೂಪರಾದ ಒಂದು ಪೌಚನ್ನು ಸ್ಟಿಚ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಹಾಗೆ ವಿಡಿಯೋನ ನೋಡ್ಕೊಂಡು ಹಾಗೆ ಹೋಗಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನೀವು ಯಾವ ಊರಿಂದ ನೋಡ್ತಾ ಇದ್ದೀರಾ ಅಂತ ಕಾಮೆಂಟ್ ಮಾಡಿ, ಮತ್ತು ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ, ಮತ್ತು ಇನ್ನು ಯಾವ ವಿಡಿಯೋಗಳು ಬೇಕು ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ನಮ್ಮ ವಿಡಿಯೋವನ್ನು ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದೀರಾ ಅಂತಂದರೆ ನಮ್ಮ Facebook page Avani Designs Kitchen Rangoli ಅದನ್ನು ಕೂಡ ಫಾಲೋ ಮಾಡಲಿಕ್ಕೆ ಮರಿಬೇಡಿ, ಪ್ಲೀಸ್ ಫಾಲೋ ಮಾಡಿ. ಹಾಗೆ ನಮ್ಮ ಇನ್ನೆರಡು YouTube channel Avani all in one Marangoli ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ನಾನಿಲ್ಲಿ ಕ್ವಿಲ್ಟ್ ಬಟ್ಟೆಯನ್ನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾವ ಅಳತೆಯನ್ನು ತಗೊಂಡಿದ್ದೀನಿ ಅಂತ ಈಗ ಹೇಳ್ತೀನಿ. ಹದಿನೆಂಟು ಇಂಚುಗಳನ್ನು ಉದ್ದ, ಹಾಗೆ ಅಗಲ ಬಂದು ಹನ್ನೊಂದು ಇಂಚನ್ನು ತಗೊಂಡಿದ್ದೀನಿ. ಹದಿನೆಂಟು ಹನ್ನೊಂದು ಈ ಇಂಚಿನ ಅಳತೆಯ ಬಟ್ಟೆಯನ್ನು ಕ್ವಿಲ್ಟ್ ಬಟ್ಟೆಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸೇಮ್ ಇನ್ನೊಂದು ಲೈನಿಂಗ್ ಕ್ಲಾತನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ಅಳತೆಯ ಲೈನಿಂಗ್ ಕ್ಲಾತ್ ಕೂಡ ರೆಡಿ ಇದೆ. ಈಗ ಫಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ ಇದನ್ನು ಫಸ್ಟ್ ಫೋಲ್ಡ್ ಮಾಡಬೇಕು. ಆನಂತರ ಟೇಪನ್ನು ತಗೊಂಡು ಇಲ್ಲಿ ಒಂದೂವರೆ ಇಂಚನ್ನು ಮಾರ್ಕ್ ಮಾಡಬೇಕು. ಹಾಗೆ ಹೈಟ್ ಕೂಡ ಒಂದೂವರೆ ಇಂಚು, ಅಂದರೆ ಒಂದು ಸ್ಕ್ವೇರ್ ಪೀಸನ್ನು ರೆಡಿ ಮಾಡಬೇಕು. ಇಲ್ಲಿ ತುದಿಯಲ್ಲಿ ನಾಲ್ಕು ದಿಕ್ಕಲ್ಲೂ ಕೂಡ ಇದೇ ರೀತಿಯಾಗಿ ನಾವು ಮಾಡ್ಕೊಬೇಕು. ಒಂದೂವರೆ ಒಂದೂವರೆ ಇಂಚು. ನೀವು ಸಣ್ಣ ಬಟ್ಟೆಯನ್ನು ತೊಗೊಂಡಿದ್ದೀರಾ ಅಂತ ಆದರೆ ಇದರ ಅಳತೆ ಒಂಚೂರು ಸಣ್ಣ ಮಾಡ್ಕೊಳ್ಳಿ, ಒಂದು ಇಂಚನ್ನು ಇಟ್ಕೊಳ್ಳಿ. ಇಲ್ಲ ಅಂತಂದರೆ ಈ ಅಳತೆನೇ ಬೇಕಾಗತ್ತೆ. ಒಂದೂವರೆ ಇಂಚಿನ ಅಗಲದಷ್ಟು ಇಟ್ಕೊಳ್ಳಿ. ನಾಲ್ಕು ಕಡೆಯೂ ಈ ರೀತಿ ಒಂದೂವರೆ ಇಂಚಿಗೆ ಮಾರ್ಕನ್ನು ಮಾಡಿಕೊಂಡು ಈಗ ಕಟ್ ಮಾಡ್ಕೊಬೇಕು.
ನೋಡಿ, ಹೀಗೆ ಒಂದೂವರೆ ಒಂದೂವರೆ ಇಂಚಿನ ಅಗಲದ್ದು ಪೀಸ್ಗಳನ್ನು ಕಟ್ ಮಾಡ್ಕೊಬೇಕು. ಹಾಗೆ ಲೈನಿಂಗ್ ಕ್ಲಾತ್ಗಳನ್ನು ಕೂಡ ಲೈನಿಂಗ್ ಕ್ಲಾತನ್ನು ಕೂಡ ಹೀಗೆ ಸೇಮ್ ಇದೇ ಪೀಸನ್ನು ಹೀಗೆ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ನಾಲ್ಕು ಕಡೆಯೂ ಕೂಡ ಕಟ್ ಮಾಡ್ಕೊತೀನಿ. ಲೈನಿಂಗ್ ಕ್ಲಾತನ್ನು ಕೂಡ ಕಟ್ ಮಾಡಿ ಆದಮೇಲೆ ನಾವೀಗ ಹೀಗೆ ಓಪನ್ ಮಾಡ್ಕೊತೀವಿ. ಇದಕ್ಕೆ ನಾವು ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊತೀವಿ. ಇಲ್ಲಿ ಮೇಲ್ಗಡೆ ಏನಿದೆಯಲ್ಲ ಇದಕ್ಕೆ ನಾವು ಜಿಪ್ಪನ್ನು ಹೀಗೆ ಇಟ್ಕೊತೀವಿ. ಹೀಗೆ ಇಟ್ಕೊಂಡು ಇದರ ಮೇಲೆ ಲೈನಿಂಗ್ ಕ್ಲಾತನ್ನು ಹೀಗೆ ಇಟ್ಕೊಂಡು ಸ್ಟಿಚ್ಚನ್ನು ಮಾಡ್ಕೊತೀವಿ. ಆವಾಗ ನೀಟು ನೀಟಾಗಿ ಬರುತ್ತೆ. ಫಸ್ಟ್ ಏನು ಮಾಡೋಣ, ಇಲ್ಲಿ ಅಳತೆಯನ್ನು ಸ್ಟ್ರೈಟ್ ಆಗಿರೋದಕ್ಕೆ ಜಿಪ್ಪು ನೀಟಾಗಿ ಬರುತ್ತೆ. ನಾನು ಆಲ್ರೆಡಿ ಜಿಪ್ಪನ್ನು ಯಾವ್ಯಾವ ರೀತಿಯಲ್ಲಿ ಹೊಲಿಬೇಕು ಅನ್ನೋದನ್ನು ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರೆಲ್ಲ ನೀವು ಆ ವಿಡಿಯೋವನ್ನು ನೋಡಿಲ್ಲ ನೋಡಿ, ತುಂಬ ಹೆಲ್ಪ್ ಆಗುತ್ತೆ ಈ ರೀತಿ ಪೌಚ್ ಬ್ಯಾಗ್ ಎಲ್ಲ ಹೊಲಿಯೋರಿಗೆ. ಈ ರೀತಿ ಇಟ್ಕೊಬೇಕು. ಹಾಗೆ ಮೇಲ್ಗಡೆ ಈ ಲೈನಿಂಗ್ ಕ್ಲಾತನ್ನು ಇಟ್ಕೊಂಡು ಸ್ಟಿಚ್ ಮಾಡಬೇಕು. ಯಥಾ ಪ್ರಕಾರವಾಗಿ ಹೇಳೋ ರೀತಿಯಲ್ಲಿ ಇದು ಎಲ್ಲಿಗೂ ಹೋಗಬಾರ್ದು ಅಂತ ಇದ್ದರೆ ಹೀಗೆ ಪಿನ್ನನ್ನು ಹಾಕಬೇಕು. ಆವಾಗ ನಮಗೆ ಸ್ಟಿಚ್ಚು ಕರೆಕ್ಟಾಗಿ ಬರುತ್ತೆ, ಎಲ್ಲೂ ಕೂಡ ಮಿಸ್ ಆಗೋ ಚಾನ್ಸಸ್ಸೇ ಇರೋದಿಲ್ಲ. ನೋಡಿ, ಈ ರೀತಿಯಾಗಿ ಇಲ್ಲಿಂದ ಇಲ್ಲಿಗೆ ಫಸ್ಟು ಇಲ್ಲಿ ಸ್ಟಿಚ್ ಮಾಡ್ಕೊತೀನಿ. ಆಮೇಲೆ ಹೀಗೆ ಉಲ್ಟಾ ಮಾಡಿಕೊಂಡು ಈ ರೀತಿ ಬರೋ ರೀತಿಯಲ್ಲಿ ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕೋತೀನಿ. ಫಸ್ಟು ನಾನೀಗಿಲ್ಲಿ ಮೇಲ್ಗಡೆ ಇಲ್ಲಿ ಸ್ಟಿಚ್ ಮಾಡಿಕೊಂಡು ಉಲ್ಟಾ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ಉಲ್ಟಾ ಮಾಡಿಕೊಂಡು ಲೈನಿಂಗನ್ನು ಉಲ್ಟಾ ಮಾಡಿಕೊಂಡು ಕೂಡ ಸ್ಟಿಚ್ ಮಾಡ್ಕೊಂಬಂದಾಯಿತು. ಈಗ ಹೇಗೆ ಸ್ಟಿಚ್ ಮಾಡಬೇಕಪ್ಪ ಅಂತಂದರೆ ಹೀಗೆ ಇಲ್ಲಿ ನೋಡಿ, ಈ ಮೇಯ್ನ್ ಬಟ್ಟೆ ಇದೆಯಲ್ಲ, ಆ ಮೇಯ್ನ್ ಬಟ್ಟೆನ ಹೀಗೆ ಫೋಲ್ಡ್ ಮಾಡಬೇಕು. ಆಮೇಲೆ ಈ ಲೈನಿಂಗ್ ಕ್ಲಾತ್ ಇದೆಯಲ್ಲ ಅದು ಹೀಗೆ ಮೇಲೆ ಬರೋ ರೀತಿಯಲ್ಲಿ ಇಟ್ಕೊಂಡು ಈ ರೀತಿಯಾಗಿ ಸ್ಟಿಚ್ಚನ್ನು ಮಾಡಬೇಕು. ಇಲ್ಲೂ ಕೂಡ ನಾವೀಗ ಇಲ್ಲಿ ಪಿನ್ನನ್ನು ಹಾಕ್ಕೊಂಬಿಡೋಣ, ಈಸಿಯಾಗಿ ಸ್ಟಿಚ್ ಮಾಡಲಿಕ್ಕೆ ಬರುತ್ತೆ. ಈಗ ಫಸ್ಟು ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ತೀನಿ. ಉಲ್ಟಾ ಮಾಡಿ ಸ್ಟಿಚ್ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೀನಿ. ನೋಡಿ, ಇಲ್ಲಿ ಮೇಲ್ಗಡೆ ಸ್ಟಿಚ್ ಮಾಡಿ ಆಯಿತು. ಈಗ ಏನು ಮಾಡಬೇಕಪ್ಪ ಅಂದರೆ ಜಿಪ್ ಇದೆಯಲ್ಲ ಅದನ್ನು ಓಪನ್ ಮಾಡಬೇಕು. ಈ ಬಟ್ಟೆಯನ್ನು ಉಲ್ಟಾ ಮಾಡ್ಕೋಬೇಕು.
ಹೀಗೆ ಈಗ ಉಲ್ಟ ಆದಮೇಲೆ ನಾವಿಲ್ಲಿ ಹೇಗೆ ಮೇಲ್ಗಡೆ ಸ್ಟಿಚ್ಚನ್ನು ಹಾಕಿದ್ವಲ್ಲ ಅದೇ ರೀತಿಯಾಗಿ ಇಲ್ಲೂ ಕೂಡ ಮೇಲ್ಗಡೆ ಸ್ಟಿಚ್ಚನ್ನು ಹಾಕ್ಕೋಬೇಕು. ಹೀಗೆ ಬಟ್ಟೆಯನ್ನು ಚಂದ ಮಾಡಿ ಎಳ್ಕೊಂಡು ಇಲ್ಲಿ ನೀಟಾಗಿ ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ಹಾಕ್ಕೊಂಡು ಬರ್ತೀನಿ ನೋಡಿ. ಓಪನ್ ಮಾಡಿ ಸ್ಟಿಚ್ ಆದಮೇಲೆ ಈ ರೀತಿಯಾಗಿ ಎರಡು ಕಡೆ ಕಾಣಿಸ್ತಾ ಇದೆ. ಈಗ ನೆಕ್ಸ್ಟ್ ಕೆಲಸ ಏನಪ್ಪ ಅಂತಂದರೆ ಇದಕ್ಕೆ ರನ್ನರನ್ನು ಹಾಕೋದು. ನಾ ರನ್ನರ್ ಹಾಕೋದು ಕೂಡ ಈಸಿಯಾದ ಮೆಥಡಲ್ಲಿ ತೋರಿಸಿದ್ದೀನಿ. ನೀವು ಆ ವಿಡಿಯೋವನ್ನು ಕೂಡ ನೋಡಿಲ್ಲ ಅಂತಂದರೆ ನೋಡ್ಕೊಬನ್ನಿ. ಹಾಗೆ ಇದಿದೆಯಲ್ಲ ಕ್ವಿಲ್ಟ್ ಬಟ್ಟೆಯನ್ನು ಹೇಗೆ ರೆಡಿ ಮಾಡಬೇಕು ಅಂತ ತೋರಿಸಿದ್ದೀನಿ, ಅದನ್ನು ಕೂಡ ನೀವು ನೋಡಿಲ್ಲ ಅಂತಂದರೆ ನೋಡ್ಕೊಂಬನ್ನಿ. ಹೀಗೆ ಒಂದು ಸರಿ ಹಾಕ್ಕೊಂಡು ಆದಮೇಲೆ ಮತ್ತೆ ಪೂರ್ತಿ ಎಳ್ಕೊಂಡು ತೆಕ್ಕೊಂಬಿಡಬೇಕು. ಯಾಕೆ ಅಂತಂದರೆ ನೀಟಾಗಿ ನಮಗೆ ಸ್ಟಿಚ್ ಮಾಡಲಿಕ್ಕೂ ಕೂಡ ಸಿಗುತ್ತೆ ಮತ್ತು ನೀಟಾಗಿ ಬರುತ್ತೆ ಅಂತ ಅಷ್ಟೇ, ಮತ್ತು ಯಾವ ಉದ್ದೇಶವೂ ಕೂಡ ಇಲ್ಲ. ನೋಡಿ, ಹೀಗೆ ಮಿಡ್ಲಲ್ಲಿ ಇಟ್ಕೊಂಬಿಟ್ರೆ ಈಸಿ ಆಗಿ ಬಿಡುತ್ತೆ. ಈಗ ಇದನ್ನು ನಾವು ಉಲ್ಟಾ ಮಾಡ್ಕೊಬೇಕು. ನೋಡಿ, ಹೀಗೆ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿಂದ ಇಲ್ಲಿಗೆ ಮತ್ತು ಇಲ್ಲಿಂದ ಇಲ್ಲಿಗೆ ಸ್ಟಿಚ್ಚನ್ನು ಹಾಕ್ಕೊಬೇಕು. ನಾನು ಇದಕ್ಕೋಸ್ಕರ ಪೈಪಿಂಗಿಗೋಸ್ಕರ ಇಲ್ಲೊಂದು ಎಡ್ಜ್ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಆವಾಗ ಈ ಕಡೆ ಮಡ್ಚೋ ಉಸಾಬರಿನೇ ಇರೋದಿಲ್ಲ ಅಂತ ಜಸ್ಟ್ ಒಂದು ಇಂಚಲ್ಲಿ ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಒಂದು ಇಂಚಿನ ಅಗಲಕ್ಕೆ ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕಪ್ಪ ಅಂತಂದರೆ ಫಸ್ಟು ಎಲ್ಲದನ್ನು ಕರೆಕ್ಟಾಗಿ ಇಟ್ಕೊಂಡು ನಾರ್ಮಲಾಗಿ ಪಿನ್ನನ್ನು ಹಾಕ್ಕೊಳ್ಳಿ. ಆನಂತರ ಇದನ್ನು ಡೈರೆಕ್ಟಾಗಿ ಇಟ್ಟು ಈ ಒಂದು ಇಂಚಿನ ಬಟ್ಟೆ ಏನು ತೊಗೊಂಡಿದ್ದೀವಲ್ಲ ಅದನ್ನು ಡೈರೆಕ್ಟಾಗಿ ಹೀಗೆ ಇಟ್ಟು ಸ್ಟಿಚ್ಚನ್ನು ಮಾಡ್ಕೊತೀನಿ. ಹೀಗೆ ಒಂದು ಸ್ಟಿಚ್ ಮಾಡಿ ಆಮೇಲೆ ಈ ರೀತಿ ಫೋಲ್ಡ್ ಮಾಡಿ, ಇಲ್ಲಿ ಮತ್ತೆ ಫೋಲ್ಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹೀಗೆ ಡೈರೆಕ್ಟಾಗಿ ಇಲ್ಲೊಂದು ಸ್ಟಿಚ್ ಹಾಕಿದ್ರೆ ಆಯಿತು. ಫಸ್ಟು ಹೀಗಿಟ್ಕೊಂಡು ಸ್ಟಿಚ್ ಮಾಡಿಕೊಂಡು ಉಲ್ಟಾ ಮಾಡಿಕೊಂಡು ಹೀಗೆ ಸ್ಟಿಚ್ ಮಾಡಿಕೊಂಡು ಎರಡು ಕಡೆಯೂ ಕೂಡ ತಗೊಂಡು ಬರ್ತೀನಿ. ನೋಡಿ, ಈಗ ಎರಡು ಕಡೆಯೂ ಕೂಡ ಸ್ಟಿಚ್ ಮಾಡ್ಕೊಂಬಂದಾಯಿತು. ನಾವು ಎಡ್ಜ್ ಪೀಸ್ ತೊಗೊಂಡ್ರೆ ಇದೇ ಒಂದು ಬೆನಿಫಿಟ್ಟು, ಇಲ್ಲಿ ಮತ್ತೆ ಎಕ್ಸ್ಟ್ರಾ ಮಡಚಿ ಹೊಲಿಯೋ ಕೆಲಸ ಇರೋದಿಲ್ಲ, ಈಸಿಯಾಗಿ ಆಗುತ್ತೆ. ಇಲ್ಲಾಂದರೆ ನಾವು ಲೇಸನ್ನು ತಂದ್ಕೊಂಡ್ರೂ ಕೂಡ ಈಸಿ ಆಗುತ್ತೆ. ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತೀನಿ. ಹೀಗೆ ನಮ್ಮದು ಯಾವ್ದಾದ್ರು ಗಿಫ್ಟ್ ಬರಬೇಕಾದ್ರೆ ಲೇಸ್ ಬಂದಿರುತ್ತಲ್ಲ, ಅಂಥ ಲೇಸ್ ಬಂದಾಗ ನಾವು ಯಾವ ರೀತಿಯಾಗಿ ಅದನ್ನು ಹಚ್ಕೊಬೋದು, ಹೇಗೆ ರಿಯೂಸ್ ಮಾಡ್ಬೋದು ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಈಗ ಇಷ್ಟು ಆದಮೇಲೆ ಇಲ್ಲಿ ನಾಲ್ಕು ಕಡೆಯೂ ಕೂಡ ಓಪನ್ ಇದೆಯಲ್ಲ, ಈಗ ಹೀಗೆ ಓಪನ್ ಮಾಡಬೇಕು. ಓಪನ್ ಮಾಡಿ ಇಲ್ಲಿಗೆ ನಾವು ಹಿಡ್ಕೋಬೇಕು.
ಹೀಗೆ ಬರೋ ರೀತಿಯಲ್ಲಿ ಇಲ್ಲಿ ಸ್ಟಿಚ್ಚನ್ನು ಹಾಕ್ಕೋಬೇಕು. ಇಲ್ಲೂ ಕೂಡ ನಾವು ಬಟ್ಟೆಯನ್ನು ಕೊಟ್ಕೊಂಡು ಇಲ್ಲಿ ಹೇಗೆ ಸ್ಟಿಚ್ ಮಾಡಿದ್ವಲ್ಲ ಅದೇ ರೀತಿಯಾಗಿ ಇಲ್ಲೂ ಕೂಡ ಬಟ್ಟೆಯನ್ನು ಕೊಟ್ಕೊಂಡು ಸ್ಟಿಚ್ ಮಾಡ್ಕೊಬೇಕು. ಆವಾಗ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಈ ನಾಲ್ಕು ಕಡೆಯಲ್ಲೂ ಕೂಡ ಇದೇ ರೀತಿಯಾಗಿ ಮಾಡಿಕೊಂಡು ತೊಗೊಂಡು ಬರ್ತೀನಿ. ಆವಾಗ ನಮಗೆ ಪೌಚ್ ಇದೆಯಲ್ಲ ಸುಮಾರು ದೊಡ್ಡಕ್ಕೆ ಬರುತ್ತೆ. ಓಕೆ, ಈಗ ಈ ನಾಲ್ಕು ಕಡೆಯೂ ಕೂಡ ಸ್ಟಿಚ್ ಮಾಡ್ಕೊಂಬರ್ತೀನಿ. ಫೈನಲ್ ಆಗಿ ಯಾವ ರೀತಿಯಾಗಿ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈಗ ನಾಲ್ಕು ಕಡೆಯೂ ಕೂಡ ಈ ರೀತಿಯಾಗಿ ಪೈಪಿಂಗನ್ನು ಕೊಟ್ಕೊಂಬಂದಾಯಿತು. ಈಗ ಈ ರನ್ನರನ್ನು ಓಪನ್ ಮಾಡಿದ್ರೆ ಒಂದು ಬಾಕ್ಸ್ ಟೈಪಿನ ಪೌಚ್ ರೆಡಿ ಆಗುತ್ತೆ. ಈ ಮೂಲೆ ಎಲ್ಲ ಇದೆಯಲ್ಲ, ಆ ಮೂಲೆಯನ್ನು ಚಂದ ಮಾಡಿ ತಿರುಗಿಸ್ಕೊಳ್ಳಿ, ಆವಾಗ ಶೇಪು ಚೆನ್ನಾಗಿ ಬರುತ್ತೆ. ಈ ಕಡೆ ಈ ಕಡೆ ಎಲ್ಲ ಕಡೆಯೂ ಕೂಡ ನಾಲ್ಕು ಕಡೆಯೂ ಕೂಡ ಹೀಗೆ ಸರಿಯಾಗಿ ಇಲ್ಲಿ ಫೋಲ್ಡಷ್ಟು ಫೋಲ್ಡ್ ಎಲ್ಲ ಏನೇನು ಅಂದರೆ ನಾವು ಇಲ್ಲಿ ಎಡ್ಜ್ ಏನಿರುತ್ತಲ್ಲ ಅದನ್ನು ನೀಟಾಗಿ ಹೀಗೆ ಒಳಗಡೆ ಒಂದು ಸರಿ ಮಾಡ್ಕೊಂಬಿಟ್ರೆ ಸಾಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿರೋ ಬಾಕ್ಸ್ ಪೌಚು ರೆಡಿಯಾಗಿದೆ. ಈಸಿಯಾಗಿ ಒಂದೇ ಒಂದು ಪೀಸಿಂದ ನೋಡಿ ಇಷ್ಟು ದೊಡ್ಡಕ್ಕೆ, ಒಳಗಡೆ ತುಂಬ ದೊಡ್ಡಕ್ಕೆ ನೋಡಿ ನನ್ನ ಕೈ ಪೂರ್ತಿ ಹೋಗುವಷ್ಟು ಉದ್ದಕ್ಕೆ ಇಲ್ಲಿವರೆಗೆ ಬರ್ತಾಯಿದೆ. ಇಷ್ಟು ಉದ್ದಕ್ಕೆ ಪೌಚ್ ಇದೆ, ಎಷ್ಟು ಚೆನ್ನಾಗಿದೆ. ಮತ್ತು ನೋಡಿ ಸುಮಾರು ಇಷ್ಟು ಅಗಲಕ್ಕೆ ಇದೆ. ಇಷ್ಟು ಅಗಲ ಇರೋದ್ರಿಂದ ನಮಗೆ ಏನಾದರೂ ಒಂದು ಐಟಮ್ಗಳನ್ನು ಇಟ್ಕೊಳ್ಳಿಕ್ಕೂ ಕೂಡ ಚೆನ್ನಾಗಾಗುತ್ತೆ. ಬಾಕ್ಸ್ ಟೈಪಲ್ಲಿ ಬರುತ್ತೆ, ಪೌಚನ್ನು ಹೀಗೇನು ಆಗೋದಿಲ್ಲ. ಏನಾದ್ರು ಐಟಮ್ ಹಾಕಿದ್ರೆ ಅದು ಕರೆಕ್ಟಾಗಿ ಹೀಗೆ ಉಬ್ಬಿನೇ ಬರುತ್ತೆ. ನೋಡಿ ಬಾಕ್ಸ್ ಟೈಪಿನ ಪೌಚು. ಇದನ್ನು ನಾವು ಮೆಡಿಸಿನ್ ಇಟ್ಕೊಳ್ಳಿಕ್ಕೆ ಇಲ್ಲ ನಮ್ಮ ಮೇಕಪ್ ಐಟಮ್ಗಳನ್ನೆಲ್ಲ ಇಟ್ಕೊಳ್ಳಿಕ್ಕೆ ಎಲ್ಲದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಸ್ಟಿಚ್ ಮಾಡ್ಬೋದು ಅಂತಲೂ ಕೂಡ ನೀವು ನೋಡಿದ್ದೀರಾ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನೀವು ನಮ್ಮ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಚ್ಚ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸೋಣ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.